ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ಈ ಜಗತ್ತಿನ ಭಾಗ್ಯವಂತ ವ್ಯಕ್ತಿ ಯಾರಪ್ಪ ಅಂತ ಕೇಳಿದರೆ ಅವನ ಹತ್ತಿರ ಆಹಾರದ ಜೊತೆ ಹಸಿವು ಕೂಡ ಇರಬೇಕು, ಹಾಸಿಗೆ ಜೊತೆ ನಿದ್ರೆ ಇರಬೇಕು, ಜೊತೆಗೆ ಅವನ ಹತ್ತಿರ ಹಣದ ಜೊತೆ ಧರ್ಮನೂ ಕೂಡ ಇರಬೇಕು. ದೇವರ ಮೇಲೆ ಅಪಾರವಾದ ನಂಬಿಕೆ ಇಡುವುದು ಒಳ್ಳೆಯದು, ಆದರೆ ದೇವರನ್ನೇ ಎಲ್ಲದಕ್ಕೂ ಅವಲಂಬಿಸಿರುವುದು ಸರಿಯಲ್ಲ. ಒಂದ್ ಕಡೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಯಾರೊಂದಿಗೆ ಶ್ರೇಷ್ಠವಾದ ವಿಚಾರಗಳು ಇರುತ್ತವೆಯೋ ಅವರು ಎಂದಿಗೂ ಏಕಾಂಗಿಯಾಗಲು ಸಾಧ್ಯವಿಲ್ಲ. ಏಕೆಂದರೆ ವಿಚಾರಗಳೇ ಅವರಿಗೆ ಸಾಂಗತ್ಯ ಆಗಿರುತ್ತವೆ. ಈ ಜಗತ್ತಿನಲ್ಲಿ ಬಲಿಷ್ಠ ಜನ ಬೇರೆಯವರನ್ನು ಕೆಳಗೆ ತಳ್ಳುವುದಿಲ್ಲ, ಬದಲಾಗಿ ಅವರನ್ನು ಮೇಲೆತ್ತುತ್ತಾರೆ. ಸ್ನೇಹಿತರೆ, ಯಶಸ್ಸು ಅನ್ನೋದು ಯಾವತ್ತೂ ನಮ್ಮನ್ನು ಹುಡುಕಿಕೊಂಡು ಬಂದು ನಮಗೆ ಕಿರೀಟ ತೊಡಿಸುವುದಿಲ್ಲ. ನಾವೇ ಅದನ್ನು ಬೆನ್ನಟ್ಟಿ ಹೋಗಬೇಕು. ಒಳ್ಳೆಯ ಯೋಜನೆಗಳು ಯಾವಾಗಲೂ ಒಳ್ಳೆಯ ಫಲಿತಾಂಶಗಳನ್ನೇ ಕೊಡುತ್ತವೆ. ಅದಕ್ಕಾಗಿ ಕೆಟ್ಟ ಸ್ಥಿತಿಯಲ್ಲಿದ್ದರೂ ಕೂಡ ಒಳ್ಳೆಯದನ್ನೇ ಯೋಚಿಸು. ಈ ಪ್ರಕೃತಿ ನಮಗೆ ಕೊಟ್ಟಿರುವುದು ಎರಡೇ ಆಯ್ಕೆ. ಒಂದು ಕೊಟ್ಟು ಹೋಗಬೇಕು, ಇನ್ನೊಂದು ಬಿಟ್ಟು ಹೋಗಬೇಕು. ತೆಗೆದುಕೊಂಡು ಹೋಗುವ ಯಾವ ಆಯ್ಕೆಯೂ ಇಲ್ಲ. ಈ ಬದುಕು ಶೂನ್ಯ. ಇಲ್ಲಿಂದ ಹೋಗುವ ಮುಂಚೆ ಪಾಪ ಪುಣ್ಯದ ಎರಡು ಬುಟ್ಟಿ ತುಂಬಿಸಿಕೊಳ್ಳುವುದು ನಮ್ಮೆಲ್ಲರ ಕೈಯಲ್ಲಿದೆ. ವಿದ್ಯೆ ಇದೆ ಎಂದು ಗರ್ವ ಪಡಬೇಡ, ವಿದ್ಯೆ ಇಲ್ಲ ಎಂದು ದುಃಖ ಪಡಬೇಡ. ವಿದ್ಯೆ ಇದ್ರೂ ಇಲ್ಲದೆ ಇದ್ರೂ ಸಂಸ್ಕಾರ ಒಂದಿದ್ರೆ ಜೀವನದಲ್ಲಿ ಯಶಸ್ಸು ನಮ್ಮದಾಗುತ್ತದೆ. ವೈರಿಯನ್ನು ಕೊಲ್ಲಬೇಕಾದರೆ ಅವನ ತಲೆಯನ್ನು ತೆಗೆಯಬೇಕಾದ ಅಗತ್ಯವಿಲ್ಲ. ಅದರ ಬದಲಾಗಿ ನಮ್ಮ ತಲೆಯಿಂದ ಅವನನ್ನು ತೆಗೆದರೆ ಅಷ್ಟೇ ಸಾಕು. ಜೀವನದಲ್ಲಿ ಶಾಂತವಾಗಿರಲು ಎರಡು ಉಪಾಯ: ಮರೆಯಲಾರದಂತಹ ವ್ಯಕ್ತಿಗಳನ್ನು ಕ್ಷಮಿಸಿ ಬಿಡುವುದು, ಕ್ಷಮಿಸಲಾಗದಂತಹ ವ್ಯಕ್ತಿಗಳನ್ನು ಮರೆತು ಬಿಡುವುದು. ಶ್ರೇಷ್ಠವಾದ ಚಿಂತನೆ ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಯೋಗ್ಯ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಎಷ್ಟೇ ಉನ್ನತ ಸ್ಥಾನ ಪಡೆದರೂ, ದೊಡ್ಡ ಪದವಿಗಳನ್ನು ಪಡೆದರೂ ಕೂಡ ಮಾತನಾಡುವ ರೀತಿ, ನೀತಿ, ಮಾನವೀಯತೆ ಕಲಿಯದಿದ್ದರೆ ಆ ಮನುಷ್ಯ ಅನಕ್ಷರಸ್ಥರಿಗೆ ಸಮಾನ. ಪರಮಾತ್ಮನಿಗಿಂತ ಹೆಚ್ಚಾಗಿ ಮಾಡುವ ಕರ್ಮಗಳಿಗೆ ಹೆದರಬೇಕು. ಏಕೆಂದರೆ ಪರಮಾತ್ಮ ಕ್ಷಮಿಸಬಹುದು, ಆದರೆ ಕರ್ಮ ಎಂದೂ ಕ್ಷಮಿಸುವುದಿಲ್ಲ. ಯಾರನ್ನು ನಿರಾಸೆಗೊಳಿಸಿ ಬದುಕಬೇಡ, ಯಾರಿಂದಲೂ ನಿರಾಸೆಗೊಂಡು ಬದುಕಬೇಡ. ಜೀವನವು ಚಿಕ್ಕವಾದರೆ ಅದನ್ನು ಸಂತೋಷದಿಂದ ಜೀವಿಸು. ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ. ಪ್ರಾಣ ಇರುವವರೆಗೂ ನಂಬಿಕೆ ದ್ರೋಹ ಮಾಡದೇ ಇದ್ದರೆ ಸಾಕು. ಸಿಗದವರನ್ನು ಹುಡುಕಬೇಡ, ಸಿಕ್ಕವರನ್ನು ಬಿಡಬೇಡ. ಬಾರದವರನ್ನು ಕಾಯಬೇಡ, ಬಂದವರನ್ನು ಕಾಯಿಸಬೇಡ. ಕೊಡದವರಲ್ಲಿ ಕೇಳಬೇಡ, ಕೊಟ್ಟವರನ್ನು ಮರೆಯಬೇಡ. ಇದೇ ಜೀವನ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ. ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.